ಮೊದಲಿಗೆ ಶಾಸಕರು ವಿಜಯಪುರ ನಗರದ ಶಾಸಕರಾಗಿರ್ತಕ್ಕಂಥ
ಬಂದು ಈ ಮಂಟಪದಲ್ಲಿ ಸೇರಬೇಕು. ಈಗಾಗಲೇ
ನೆರವೇರಿಸ್ತಾ ಇದ್ದೀವಿ.
ಶ್ರೀ ದುರ್ಗಾದೇವಿ. ಈಗ ನಮ್ಮ ನೆಚ್ಚಿನ ಅತಿಥಿಗಳು ಮಹಿಮೆಯನ್ನ ತಮ್ಮ ಪ್ರಭಾವ
ಅವರು ಸಹ ವೇದಿಕೆ ಬರಬೇಕು. ಬಾಪು ಮಹಾರಾಜ್ ತಮ್ಮ ವೇದಿಕೆ ನಾವು ಸಂತೋಷ್ ಮಹಾರಾಜ್. ರಾಜು ಚವ್ಹಾಣ್, ಮಹಾನಗರ ಪಾಲಿಕೆ ಸದಸ್ಯರು.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು
ಎತ್ತಲ್ಲಿ ಸ್ವಾಗತಿಸೋಣ.
ಹಲೋ.
ಶ್ರೀಗಳು ಶಿವಾಚಾರ್ಯರು ಮಹಾಸ್ವಾಮಿಗಳು ಬಂದಿರ್ತಾರೆ. ಅವರು ಬಂದಿರ್ತಕ್ಕ ಅತಿಥಿಗಳಿಗೆ ವೇದಿಕೆ ಬಂದು ಅವರಿಗೆ
ಪುರವಾಸಿ ಚತುರ್ಮುಖದ ಪಟ್ಟ ಧರಿಸಿ, ಚತುರ್ಮುಖದ ಪಟ್ಟ ಧರಿಸಿ ಸಂಗೀತ ಜ್ಞಾನ ಸಿರಿ ಶಾರದೆ, ತಾಯಿ ದಯ ತೋರು ಕರುಣಾಮಯೇ, ತಾಯಿ ದಯ ತೋರು ಕರುಣಾಮಯೇ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ, ತಾಯಿ ದಯ ತೋರು ಕರುಣಾಮಯೇ, ತಾಯಿ ದಯ ತೋರು ಕರುಣಾಮಯೇ. ಪ್ರಕೃತಿಯ ಮಡಿಲಲ್ಲಿ ಕಣ್ಸೆಳೆವ ಗುಡಿಯಲ್ಲಿ, ಪ್ರಕೃತಿಯ ಮಡಿಲಲ್ಲಿ ಹಸಿರಿನ ಸುತ್ತ ಹಸಿರಿನ ಗಿರಿವನದ ನಡುವೆ ಇರುವೆ ನೀನೆಲ್ಲಿ, ತಾಯಿ ದಯ ತೋರು ಕರುಣಾಮಯೇ, ತಾಯಿ ದಯ ತೋರು ಕರುಣಾಮಯೇ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ, ತಾಯಿ ದಯ ತೋರು ಕರುಣಾಮಯೇ, ತಾಯಿ ದಯ ತೋರು ಕರುಣಾಮಯೇ. ಪ್ರಶಾಂತ ನೆಲದಲ್ಲಿ ನೀನಿರುವ ತಾಣ, ಮುದ ನೀಡೋ ನೆಮ್ಮದಿ ನಿನ್ನ ದಿವ್ಯ ಸನ್ನಿಧಿ ಶಾರದೆ, ತಾಯಿ ದಯ ತೋರು ಕರುಣಾಮಯೇ, ತಾಯಿ ದಯ ತೋರು.
ಕರುಣಾಮಯಿ, ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ. ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ. ಸೌಂದರ್ಯ ಲಹರಿಗೆ ಸ್ಫೂರ್ತಿಯು ನೀನಾದೆ, ಸೌಂದರ್ಯ ಲಹರಿಗೆ ಸ್ಫೂರ್ತಿಯು ನೀನಾದೆ. ತುಂಗ ನದಿಯ ದಡದಲ್ಲಿ, ತುಂಗ ನದಿಯ ದಡದಲ್ಲಿ. ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ. ಕರ ಮುಗಿವೆ ಓ ಶಾರದೆ, ಕರ ಮುಗಿವೆ ಓ ಶಾರದೆ. ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ, ತಾಯಿ ದಯ ತೋರು ಕರುಣಾಮಯಿ.
ಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು, ಜಾಲಹಳ್ಳಿ ಮಠ, ವಿಜಯಪುರ ಅವರ ಪಾದಾರವಿಂದಗಳಿಗೆ ಸಹಸ್ರ ನಮನಗಳನ್ನು ಸಲ್ಲಿಸಿ ಈ ಸಮಾರಂಭದ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಲು ತಮ್ಮ ಸಮ್ಮತಿಗಾಗಿ ವಿನಂತಿಸಿಕೊಳ್ಳುತ್ತೇನೆ. ಪೂಜ್ಯರೇ, ತಾವು ನಮ್ಮ ಅವರಿಗೆ ನಾನು ಹಾರ್ದಿಕವಾಗಿ ಸ್ವಾಗತ ಕೋರುತ್ತೇನೆ. ಆಗಿದೆ. ಆದ್ದರಿಂದ ತಮಗೆ ನಮ್ಮ ಸಮಾಜದಲ್ಲಿ ಎಲ್ಲ ಬಾಂಧವರು ಗೌಡರು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದರಂತೆ ತಾವು ಸಹ ನಮ್ಮ ತಾಂಡೆ ಅಂತ ಹೆಮ್ಮೆಯಿಂದ ಹೇಳ್ಕೊತೀರಿ. ಹಿರಿಯರ ಪರವಾಗಿ ತಮ್ಮ ಇಲ್ಲಿ ಇನ್ನೊಮ್ಮೆ ಆದರಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಬೇಕು ಅಂತ ಅದರಂತೆ ನಗರ ಪಾಲಿಕೆಯ ಸದಸ್ಯರಾದರಿ. ಜಗನು ಮಹಾರಾಜ್ ಬಂದು ಈಗ ಬರ್ತೀನಿ. ಐನಾಪುರ್, ಗೋಪಾಲ್ ಮಹಾರಾಜ್ ತೋರ್ವಿ, ಅಮರ್ ಸಿಂಗ್ ಮಾನ್ಯ ಸದ್ಭಕ್ತರಿಗೆ ಹಾರೈಸಲು ಸಜ್ಜಾಗಿದ್ದಾಳೆ ಅಂತ ಕಟ್ಟಡ ನಿರ್ಮಿಲಾಲ್ ಓಸ್ವಾಲ್ ಮುತುವರ್ಜಿ ವಹಿಸಿದ್ದಾರೆ. ಅದರಂತೆ ಹಗಲಿರುಳು ಶ್ರಮ ಪಡಲು ನಮ್ಮ ತಾಂಡೆಯ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಟಗ್ಗ ಕಟ್ಟಿಕೊಂಡು ನಿಂತಿದ್ದಾರೆ. ಆ ಕಟ್ಟಡದ ಕನಯಲಾಲ್ ಲೋಹಾರಿಯವರು ಸ್ವಯಂ ಸಿದ್ಧರಾಗಿ ಇಲ್ಲೇ ವಾಸ್ತವ್ಯ ಹೂಡಿದರು. ಆದರೆ ಶಿಲೆಗಳನ್ನು ರಾಜಸ್ಥಾನದ
ಅದೇ ರೀತಿಯಲ್ಲಿ ಮಹಾನಗರ ಪಾಲಿಕೆ ಮಹಾಪೌರರು ಮಡಿವಾಳಪ್ಪ ಎಸ್ ಕರಡಿ ಅವರಿಗೂ ಸಹ ನಾವು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀವಿ. ಶಿಲಾನ್ಯಾಸದ ಕಾರ್ಯಕ್ರಮದ ವಿಜಯಪುರ ನಗರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಗೌಡರು, DL Chavan ಹಿರಿಯ ಧುರೀಣರು, ಸುಮಿತ್ರಾ ರಾಜು ಜಾಧವ್ ಅವರು, ಎಲ್ಲರೂ ವೇದಿಕೆ ಮೇಲೆ ಇದ್ದ ಗಣ್ಯಾತಿಥಿಗಳು ತಾವು ಜ್ಯೋತಿ ಬೆಳಗಿಸುವ ಮೂಲಕ ಅಲ್ಲಾಪುರ ತಾಂಡೆಯ ಕಾರ್ಯಕ್ರಮದ ಶಿಲಾನ್ಯಾಸದ ಈ ಯಶಸ್ವಿ ಸಂಕೇತಕ್ಕೆ ತಮ್ಮೆಲ್ಲರ ಆಶೀರ್ವಾದದಿಂದ.
ಮೊದಲಿಗೆ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿದಂತ ನಮ್ಮ ಪೂಜ್ಯ ಶ್ರೀ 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 ಗಣಪತಿ ಚೌಕ್ರ ಜಾಧವ್, ಗಣಪತಿ ಜಾಧವ್.
ಎಲ್ಲರೂ ಚಪ್ಪಾಳೆ ಹೊಡಿರಿ. ಯಜಮಾನು.
ನಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈಗ ಮುಂದಿನದಾಗಿ ಕೇಳ್ಕೊಳ್ತಾ ಮುಂದಿನದಾಗಿ ಇವರಿಗೆ ಜೋರಾದ ಚಪ್ಪಾಳೆ ಎಲ್ಲ.
ಮುಂದಿನ ತಯಾರಿ.
ಸಂತೋಷ್.